ಈ ಗೋಬಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋದಿಲ್ಲ ಅಂತ ಕಟ್ ಕ್ಲೀನ್ ಎಲ್ಲ ಮಾಡಿ ಆಯಿತು. ನಾನು ಜಾಸ್ತಿಯಾಗಿ ಹೀಗೇನೆ ಮಾಡೋದು, ತುಂಬ ಸೂಪರ್ ಆಗ್ತದೆ. ಸೊ ನಿಮಗೂ ಇದು ತುಂಬ ಇಷ್ಟ ಆಗ್ಬೋದು ಅಂತ ಶೇರ್ ಮಾಡುವ ಅಂತ ಅಂದ್ಕೊಂಡೆ. ಈ ಗೋಬಿಯನ್ನು ಕಟ್ ಮಾಡಿ ಇದನ್ನು ಉಂಟಲ್ಲ, ಕಟ್ ಮಾಡುವಾಗ ದೊಡ್ಡದೊಂದು ಹುಳ ಇತ್ತಾಯ್ತಾ, ಹಾಗಾಗಿ ಚಂದ ಒಂದು ಎರಡು ಸಲ ತೊಳೆದು ಅನಂತರ ಬಿಸಿ ಬಿಸಿ ನೀರಿಗೆ ಉಪ್ಪು ಹಾಕಿ ಒಂದು ಹದಿನೈದು ನಿಮಿಷ ಇದನ್ನು ಬಿಸಿ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ. ಆನಂತರ ಈಗ ತೆಗೆದಿದ್ದೇನೆ. ಈಗ ಇದಕ್ಕೆ ಒಂದು ಬೌಲಿಗೆ ಒಂದು ತುಂಡು ಶುಂಠಿ ಹಾಗೆ ಒಂದು ನಾಲ್ಕು ಕಾಯಿ ಮೆಣಸನ್ನು ಈ ರೀತಿ ಪುಡಿ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು, ಉಪ್ಪನ್ನದು ಎಳ್ಕೊಂಡಿದೆಲ್ಲ ಗೋಬಿ, ಅದಕ್ಕೆ ಸ್ವಲ್ಪನೇ ಉಪ್ಪು, ಗೋಬಿಯ ಪ್ರಮಾಣ ಮತ್ತೆ ಖಾರದ ಪ್ರಮಾಣ ನೋಡಿಕೊಂಡು ಮೆಣಸಿನ ಹುಡಿ, ಚೂರು ಅರಶಿನ ಪುಡಿ, ಸ್ವಲ್ಪವೇ ಗರಂ ಮಸಾಲೆ, ಒಂದು ಸ್ವಲ್ಪ ಲೆಮನ್ ಜ್ಯೂಸು, ಸ್ವಲ್ಪನೇ ಸಾಕು, ಸ್ವಲ್ಪ ಮೊಸರು, ಒಂದು ಸ್ಪೂನಷ್ಟು ಎಣ್ಣೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಗೋಬಿಯನ್ನು ಹಾಕುವ, ಚೆನ್ನಾಗಿ ಮಿಕ್ಸ್ ಕೊಡುವ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಈ ರೀತಿ ಪುಡಿ ಮಾಡಿದ್ದೇನೆ. ಹಾಗೇನೆ ಸ್ವಲ್ಪ ಕೊತ್ತಂಬರಿಯನ್ನು ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ರೀತಿ ಪುಡಿ ಮಾಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಇದನ್ನು ಸ್ವಲ್ಪ ಉಪ್ಪು ಖಾರ ಎಳಿಲಿಕ್ಕೆ ಬಿಡ್ಬೋದು. ಆ, ನಾನಿಲ್ಲಿ ಉಪ್ಪಲ್ಲಿ ಹಾಕಿದ್ದೇನಲ್ಲ, ಹಾಕಿಟ್ಟಿದ್ದೇನಲ್ಲ, ಹಾಗಾಗಿ ಇದನ್ನು ಇಡುದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೆ ಎಳ್ಕೊಳ್ತದೆ, ಇಡ್ಬೋದು. ಇನ್ನು ನಾವು ತವದಲ್ಲಿ ಫ್ರೈ ಮಾಡೋದಾದ್ರೆ ಹೀಗೇನೆ ಖಾಲಿ ಎಣ್ಣೆಗೆ ಹಾಕಿ ತವದಲ್ಲಿ ಹೀಗೇನೆ ಫ್ರೈ ಮಾಡ್ಬೋದು. ಡೀಪ್ ಫ್ರೈ ಮಾಡೋದಾದ್ರೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಬೇಕಾದರೆ ಸ್ವಲ್ಪ ಕಾರ್ನ್ಫ್ಲವರ್ ಕೂಡ ಸೇರಿಸಿಕೊಂಡು ಡೀಪ್ ಫ್ರೈ ಮಾಡ್ಬೋದು. ನಾನು ಕ್ರಿಸ್ಪಿ ಆಗಲಿ ಅಂತ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಎಣ್ಣೆ ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಫ್ರೈ ಆಗಲಿಕ್ಕೆ ಹಾಕುವ. ಮಿಕ್ಸ್ ಮಾಡಿ ಮಾಡಿ ಹಾಕಬೇಕು, ಇಲ್ಲಾಂದ್ರೆ ಕರಿಬೇವು, ಕೊತ್ತಂಬರಿ ಸೊಪ್ಪೆಲ್ಲ ಅಡಿಯಲ್ಲೇ ನಿಂತಿರ್ತದೆ. ಒಳ್ಳೆ ಫ್ರೈ ಮಾಡಿ ತೆಗೆದ್ರೆ ಆಯ್ತು. ಇನ್ನು ನಿಮಗೆ ಮಸಾಲೆ ತುಂಬಾ ಅಂಟಿರ್ಬೇಕು, ಕೋಟಿಂಗ್ ಇರ್ಬೇಕು ಅಂತ ಇದ್ರೆ ಕಾರ್ನ್ಫ್ಲವರ್ ಅಥವಾ ಮೈದಾವನ್ನು ಸೇರಿಸಿ. ನನಗೆ ಅಂಟು ತುಂಬಾ ಅಂಟಿರ್ಬಾರ್ದು, ಈ ರೀತಿ ಗೋಬಿ ಗೋಬಿ ಕಾಣ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಎಂತ ಹಾಕ್ಲಿಲ್ಲ, ಕಾರ್ನ್ಫ್ಲವರ್, ಮೈದಾ, ಅಕ್ಕಿ ಹಿಟ್ಟು ಮಾತ್ರ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಡ್ರೈ ಮಾಡೋದಾದ್ರೆ ಎಂತ ಎಂತ ಪೌಡರ್ ಹಾಕ್ಬೇಕು ಅಂತ ಇಲ್ಲ, ಅಕ್ಕಿ ಹಿಟ್ಟು, ಕಾರ್ನ್ಫ್ಲವರ್, ಮೈದಾ ಎಂತ ಬೇಡ, ಅಲ್ಲೇ ಅದು ಡ್ರೈ ಆಗಿ ಒಳ್ಳೇದಾಗ್ತದೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ. ಆ ಮೊಸರಿನ ಇದು ಉಂಟಲ್ಲ ಮಸಾಲೆ, ಅದೇ ಸ್ವಲ್ಪ ಜಾಸ್ತಿ ಇದ್ರೆ ಸಾಕಾಗ್ತದೆ.
ಮಸಾಲೆ ಜಾ ಮಸಾಲೆ ಜಾಸ್ತಿ ಅಂಟದಿದ್ರೆ ಈ ರೀತಿ ಲೈಟ್ ಆಗಿರ್ತದೆ, ಮಸಾಲೆ ಅಂಟಿದ್ರೆ ಹೆವಿ ಹೆವಿ ಇರ್ತದೆ ಗೋಬಿ. ನೋಡಿ, ನನಗೆ ಇದು ತುಂಬಾ ಸೂಪರ್ ಆಗುದು ಹೀಗೆ. ನೋಡಿದ್ರಲ್ಲ, ನಾನು ಮಾಡುವ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಗೋಬಿದಿದ್ದು. ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಒಮ್ಮೆ ಟ್ರೈ ಮಾಡಿ, ತುಂಬಾ ಸೂಪರ್ ಆಗ್ತದೆ.